ತಗೊಳ್ಳಿ ಈ ತರ ಮಾಡಲ್ ನೀವು. ಈಗ ಮಕ್ಕಳು ಯಾರಾದ್ರೂ ಇರ್ತಾರೆ, ಬರ್ತಾರೆ, ಗ್ಯಾಸ್ ವಾಲ್ ತಿರುಗಿಸ್ಬಿಡ್ತಾರೆ, ಗ್ಯಾಸ್ ಲೀಕೇಜ್ ಆಗುತ್ತೆ. ಅಂತ ಟೈಮಲ್ಲಿ ಗ್ಯಾಸ್ ವಾಲ್ ಬಂದು ಆಟೋಮೆಟಿಕಲಿ ಅದೇ ಕಟ್ ಆಫ್ ಆಗುತ್ತೆ ಸರ್. ಪ್ರೆಸ್ ಮಾಡಿದ್ರೆ ಸಾಕು, ಬಿಲ್ಟ್ ಇನ್ ಆಟೋ ಇಗ್ನಿಷನ್ ಇದರಲ್ಲೇ ಇರುತ್ತೆ ನಿಮಗೆ. ಫೈವ್ ಇಯರ್ಸ್ ಬಂದು ನಿಮಗೆ ಗ್ಲಾಸು ಮತ್ತೆ ಬರ್ನರ್ಸ್ ವಾರಂಟಿ ಇರುತ್ತೆ. ನೀವು ಸ್ಟವ್ ಆನ್ ಮಾಡಿದ್ರೆ ಸಾಕು ಸರ್, ಚಿಮ್ನಿ ಬಂದು ಆಟೋಮೆಟಿಕಲಿ ಅದೇ ಆನ್ ಆಗ್ಬಿಡುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಒಂದು ಆಸೆ ಇರುತ್ತೆ ಸರ್, ಅಮ್ಮನ ಮನೇಲಿ ಇದ್ದಾಗಲೂ ನಾನೇ ಪಾತ್ರೆ ತೊಳಿಬೇಕು, ಗಂಡನ ಮನೆಗೆ ಬಂದ್ಮೇಲೂ ನಾನೇ ಪಾತ್ರೆ ತೊಳಿಬೇಕು. ಅದಕ್ಕೋಸ್ಕರ ಪಾತ್ರೆ ತೊಳೆಯಕ್ಕೆ ಒಂದು ಮಿಷಿನ್ ಸರ್, ಡಿಶ್ ವಾಷರ್. ಇದ್ರ ನೇಮೇ ಡಿಶ್ ವಾಷರ್ ಸರ್. ಇವನ್ ಓವೆನ್ ಬರುತ್ತೆ, ಓವೆನ್ ಕೂಡ ನಿಮಗೆ built in oven sir with barbecue series. ಒಂದು ಫುಲ್ ಕೋಳಿ ತಗೊಂಡ್ಬಂದು ಇಟ್ಬಿಟ್ಟು ಬೇಕಾದ್ರೆ ಕಂಪ್ಲೀಟ್ಲಿ ತಂದೂರ್ ಮಾಡ್ಕೊಂಡು ತಿನ್ಬೋದು ಸರ್. ಸರ್ ಆಷಾಢ ಕಳೆದು ಶ್ರಾವಣ ಬರ್ತಾ ಇದೆ, ನಮ್ಮ ಮನೆ ಎಲ್ಲಾರ ಮನೆಗಿಂತ ತುಂಬಾ ಟಾಪ್ ಅಲ್ಲಿ ಕಾಣ್ಬೇಕಾ? ಬನ್ನಿ ಗ್ಯಾಲರಿ ಏನಿಗೆ. ಒಂದು ಕಡಿಮೆ ಪ್ರೈಸಿಂಗ್ ಅಲ್ಲಿ ಚಿಮ್ನಿ ಬೇಕಾ, ಸ್ಟೋವ್ ಬೇಕಾ, ಓವೆನ್ ಬೇಕಾ, ಡಿಶ್ ವಾಷರ್ ಬೇಕಾ, ಎಲ್ಲದೂ ಕೂಡ ಕಡಿಮೆ ಪ್ರೈಸಿಂಗ್ ಅಲ್ಲಿ ಬೆಸ್ಟ್ ಆಫರ್ ಅಲ್ಲಿ ನಾನು ನಿಮಗೆ ಕೊಡ್ತೀನಿ ಸರ್. ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಅರುಣ್ ಮಾತಾಡ್ತಾ ಇದ್ದೀನಿ ಗ್ಯಾಲರಿಯಿಂದ. ಗ್ಯಾಲರಿಯಾ ಅಂದ್ರೆ ಪ್ರೈಸಿಂಗು, ಪ್ರೈಸಿಂಗ್ ಅಂದ್ರೆ ಗ್ಯಾಲರಿಯಾ. ಇನ್ನು ಈ ಮಂತ್ ಅಲ್ಲಿ ನಾನು ನಿಮಗೆ ಒಂದು ಒಳ್ಳೆ ಆಫರ್ ಕೊಡ್ತಾ ಇದ್ದೀನಿ. ಎಲ್ಲ ಚಿಮ್ನಿ, ಹಾಬು, ಡಿಶ್ ವಾಷರ್, ಓವೆನ್ ಮೇಲೆ ನಮ್ಮಲ್ಲಿ ಏನೆಲ್ಲ ಪ್ರಾಡಕ್ಟ್ ಇದೆ, ಯಾವ ತರ ಪ್ರೈಸಿಂಗ್ ಕೊಡ್ತೀನಿ, ಯಾವ ತರ ಆಫರ್ ಇದೆ, ಬನ್ನಿ ತಿಳ್ಕೊಳ್ಳೋಣ. ಕ್ರಾಂಪ್ಟನ್ ಸ್ಟಾರ್ಟಿಂಗ್ ಮಾಡಲ್ ಅಂತಾನೆ ಹೇಳ್ಬೋದು. ನಿಮಗೆ thousand two hundred suction power ಇಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಫಿಲ್ಟರ್ ಲೆಸ್ ಮಾಡಲ್. ಒಂದು ಫಿಲ್ಟರ್ ಲೆಸ್ ಮಾಡಲ್ ಅಂದ್ರೆ ನಿಮಗೆ ಕ್ಲೀನಿಂಗ್ ಪರ್ಪಸ್ ತುಂಬಾ ಈಸಿಲಿ ಬರುತ್ತೆ. ಒಂದು ಫಿಲ್ಟರ್ಸ್ ಅಲ್ಲಿ ನಿಮಗೆ ಎರಡು ತರ ಬರುತ್ತೆ, ಒಂದು ಬ್ಯಾಫೆಲ್ ಫಿಲ್ಟರ್, ಇನ್ನೊಂದು ಫಿಲ್ಟರ್ ಲೆಸ್ ಮಾಡಲ್. ಈ ಮಾಡಲ್ ಅಂದ್ರೆ ನಿಮಗೆ ಕ್ಲೀನಿಂಗ್ ಪರ್ಪಸ್ ಆಗಿರ್ಬೋದು, ಸಕ್ಷನ್ ಪವರ್ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ ನಿಮಗೆ. ಫ್ಯಾನ್ ಸ್ಪೀಡ್ ಒಂದು ತ್ರೀ ಸ್ಪೀಡ್ ಆಪ್ಷನ್ ಇರುತ್ತೆ. ಇದರಲ್ಲಿ ನಿಮಗೆ ಎರಡು ಆಪ್ಷನ್ ಸಿಗುತ್ತೆ, ಒಂದು ನಿಮಗೆ ಸಿಕ್ಸ್ಟಿ ಸೆಂಟಿಮೀಟರ್, ಇನ್ನೊಂದು ನೈಂಟಿ ಸೆಂಟಿಮೀಟರ್. ಟೂ ಫೀಟ್ ಆದ್ರೂ ಹೋಗ್ಬೋದು, ತ್ರೀ ಫೀಟ್ ಆದ್ರೂ ಹೋಗ್ಬೋದಾಗುತ್ತೆ. ಫ್ಯಾನ್ ಸ್ಪೀಡ್ ಒಂದು three speed, one year comprehensive warranty ಬಂದು ಟೆನ್ ಇಯರ್ಸ್ ಬಂದು ನಿಮಗೆ ಮೋಟರ್ ವಾರಂಟಿ ಬರುತ್ತೆ. ಇದು ಬಿಟ್ಟರೆ ಇದರಲ್ಲಿ ನಿಮಗೆ ನೆಕ್ಸ್ಟ್ ಇನ್ನೊಂಥರ ಮಾಡಲ್ ಹೋಗ್ತೀರಾ ಅಂದ್ರೆ ಇದಕ್ಕೆ ಇನ್ನೊಂದು ಸ್ವಲ್ಪ ಹೈಯರ್ ಎಂಡ್ ಮಾಡಲ್ ಬರುತ್ತೆ ನಿಮಗೆ B L D C. B L D ಸಿನಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಫ್ಯಾನ್ ಸ್ಪೀಡ್ ಬಂದು ನಿಮಗೆ ನೈನ್ ಸ್ಪೀಡ್ ಆಪ್ಷನ್ ಇರುತ್ತೆ ನಿಮಗೆ. ಪ್ಲಸ್ ನಿಮಗೆ ನಾರ್ಮಲ್ ಎಲ್ಲ ಚಿಮ್ನಿಗಿಂತ ನಿಮಗೆ ಫಾರ್ಟಿ ಪರ್ಸೆಂಟ್ ಎನರ್ಜಿ ಸೇವಿಂಗ್ಸ್ ಇರುತ್ತೆ, ಫಾರ್ಟಿ ಪರ್ಸೆಂಟ್ ನಾಯ್ಸ್ ಲೆವೆಲ್ ಕಡಿಮೆ ಬರುತ್ತೆ ನಿಮಗೆ. ಫ್ಯಾನ್ ಸ್ಪೀಡ್ ಮತ್ತು ಸಕ್ಷನ್ ಪವರ್ ಜಾಸ್ತಿ ಬರುತ್ತೆ, thousand three fifty suction power with auto clean. Auto clean ಅಂದರೆ ಎವರಿ ತರ್ಟಿ ಅವರ್ಸ್ ಟೈಮ್ ಚಿಮ್ನಿ ಬಂದು ಆಟೋಮೆಟಿಕಲಿ ಅದೇ ಕ್ಲೀನಿಂಗ್ ಆಗ್ತಾ ಇರುತ್ತೆ ನಿಮಗೆ. ಇದರಲ್ಲಿ ನಿಮಗೆ ಟೂ ಫೀಟಲ್ಲಿ ಹೋಗ್ತೀರಾ, ಟೂ ಫೀಟಲ್ಲಿ ಆಪ್ಷನ್ ಸಿಗುತ್ತೆ, ತ್ರೀ ಫೀಟಲ್ಲಿ ಹೋಗ್ತೀರಾ, ತ್ರೀ ಫೀಟಲ್ಲಿ ಆಪ್ಷನ್ ಸಿಗುತ್ತೆ ನಿಮಗೆ. ಅದು ಕೂಡ ವಾರಂಟಿ ವೈಸ್ ಬಂದು ನಾರ್ಮಲ್ ಚಿಮ್ನಿ ಎಲ್ಲದರಲ್ಲೂ ಒನ್ ಇಯರ್ ಬಂದರೆ ಕ್ರಾಂಪ್ಟನಲ್ಲಿ B L D C model ಬಂದು ನಿಮಗೆ ಫೋರ್ ಇಯರ್ಸ್ ಕಂಪ್ರೆನ್ಸಿವ್ ವಾರಂಟಿ ಬರುತ್ತೆ, ಟೆನ್ ಇಯರ್ಸ್ ಬಂದು ಮೋಟರ್ ವಾರಂಟಿ ಬರುತ್ತೆ ನಿಮ್ಗೆ. ಅದೇ ಮಾಡಲಲ್ಲೇ ನಿಮಗೆ ತ್ರೀ ಫೀಟ್ ಮಾಡಲ್ ಇದು thousand four twenty suction power, same warranty wise four plus ten years including standard installation ಕಂಪ್ನಿಯಿಂದಲೇ free ಬರುತ್ತೆ ನಿಮಗೆ. ಕರ್ವ್ ಮಾಡಲಲ್ಲಿ ಇವೆರಡು ಮಾಡಲ್ ಬರುತ್ತೆ ನಿಮಗೆ. ಇದನ್ನು ಬಿಟ್ಟರೆ ನೆಕ್ಸ್ಟ್ ಇನ್ನೂ ಒಂದು ಮಾಡಲ್ ಬರುತ್ತೆ ಕರ್ವ್ ಮಾಡಲ್ ಇಂಡಕ್ಷನ್ ಮೋಟರಲ್ಲಿ. ಆ ಮಾಡಲ್ ಅಂದರೆ ನಿಮಗೆ ಇವೆಲ್ಲದಕ್ಕಿಂತ ಒಂದು ಸ್ವಲ್ಪ ಸ್ಪೆಸಿಫಿಕ್ ಆಗಿದೆ. ನೀವು ಸ್ಟವ್ ಆನ್ ಮಾಡಿದ್ರೆ ಸಾಕು ಸರ್, ಚಿಮ್ನಿ ಬಂದು ಆಟೋಮೆಟಿಕಲಿ ಅದೇ ಆನ್ ಆಗಿಬಿಡುತ್ತೆ. ನಮ್ಮ ರೂಮ್ ಟೆಂಪ್ರೇಚರ್ಗಿಂತ ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಆದರೂ ಕೂಡ ಚಿಮ್ನಿ ಬಂದು ಆಟೋಮೆಟಿಕಲಿ ಅದೇ ಆನ್ ಆಗುತ್ತೆ ನಿಮಗೆ. ವಾರಂಟಿ ವೈಸ್ ಬಂದು ನಿಮಗೆ ತ್ರೀ ಇಯರ್ಸ್ ಕಂಪ್ರೆನ್ಸಿವ್ ವಾರಂಟಿ ಬರುತ್ತೆ, ಟೆನ್ ಇಯರ್ಸ್ ಬಂದು ಮೋಟರ್ ವಾರಂಟಿ ಬರುತ್ತೆ ನಿಮಗೆ. ಇನ್ಕ್ಲೂಡಿಂಗು ನಿಮಗೆ ಸ್ಟ್ಯಾಂಡರ್ಡ್ ಇನ್ಸ್ಟಾಲೇಷನ್ ಅಂತ ಬಂದಾಗ ಇನ್ಸ್ಟಾಲೇಷನ್ ಚಾರ್ಜಸ್ ಸಪ್ರೇಟ್ ಬರುತ್ತೆ. ಕ್ರಾಂಪ್ಟನ್ ಲೇಟೆಸ್ಟ್ ಆಗಿ ಇನ್ನೂ ಒಂದು ಮಾಡಲ್ ನಿಮಗೆ ಲಾಂಚ್ ಆಗಿದೆ, ಅದು ಕೂಡ ಕರ್ವ್ ಮಾಡಲ್ ಅಲ್ಲಿ thousand three hundred suction power filter less model. Filter less model first ಬಂದು ಕ್ರಾಂಪ್ಟನ್ ಅಲ್ಲಿ ಕರ್ವ್ ಮಾಡಲ್ ಸೆವೆಂಟಿ ಫೈವ್ ಇರಲಿಲ್ಲ ನಿಮಗೆ. ಈಗ ಬಂದ್ಬಿಟ್ಟು ನಿಮಗೆ ಟೂ ಫೀಟ್ ಅಲ್ಲಿ ಆಪ್ಷನ್ ಹೋಗ್ತೀರಾ, ಟೂ ಫೀಟ್ ಅಲ್ಲಿ ಸಿಗುತ್ತೆ. ಟೂ ಪಾಯಿಂಟ್ ಫೈವ್ ಹೋಗ್ತೀರಾ, ಟೂ ಪಾಯಿಂಟ್ ಫೈವ್ ಅಲ್ಲಿ ಸಿಗುತ್ತೆ. ತ್ರೀ ಫೀಟ್ ಅಲ್ಲಿ ಹೋಗ್ತೀರಾ, ತ್ರೀ ಫೀಟ್ ಅಲ್ಲಿ ಕೂಡ ಆಪ್ಷನ್ ಸಿಗುತ್ತೆ. ಅದು ಕೂಡ ಒಂದು ಕಡಿಮೆ ಬಜೆಟ್ ಅಲ್ಲಿ, ಅದು ಗ್ಯಾಲರಿ ಆಧಾರದಲ್ಲಿ ತಗೊಳೋರಿಗೆ ಅದಕ್ಕಿಂತ ಕಡಿಮೆ ಬಜೆಟ್. ಕರ್ವ್ ಮಾಡಲ್ ಅಷ್ಟೇ ಅಲ್ಲ, ನಿಮಗೆ ಒಂದು ಬಾಕ್ಸ್ ಟೈಪ್ ಅಲ್ಲಿ ಹೋಗ್ತೀರಾ ಅಂದ್ರೆ ಬಾಕ್ಸ್ ಟೈಪ್ ಅಲ್ಲಿ ನಿಮಗೆ ಒಂದು ಥಿಕ್ನೆಸ್ ಕಡಿಮೆ ಇರುವಂತ ಮಾಡಲ್ ಇನ್ನೂ ಒಂದು ಹೊಸದಾಗಿ ಬಂದಿದೆ ನಿಮಗೆ. ಅದು ಕೂಡ ಇದರಲ್ಲಿ ನಿಮಗೆ ಟೂ ಫೀಟ್ ಅಲ್ಲಿ ಹೋಗ್ತೀರಾ ಅಂದ್ರೆ ಟೂ ಫೀಟ್ ಅಲ್ಲಿ ಸಿಗುತ್ತೆ, ತ್ರೀ ಫೀಟ್ ಅಲ್ಲಿ ಹೋಗ್ತೀರಾ ಅಂದ್ರೆ ತ್ರೀ ಫೀಟ್ ಅಲ್ಲಿ ಸಿಗುತ್ತೆ. ಅದು ಕೂಡ thousand five hundred suction power sir.
ನಾರ್ಮಲ್ ಆಗಿ ಎಲ್ಲ ಚಿಮ್ನಿ ನಿಮಗೆ thousand two hundred, but Crompton chimney ಈ ಮಾಡಲ್ ಬಂದ್ಬಿಟ್ಟು ನಿಮಗೆ thousand five hundred suction power ಬರುತ್ತೆ ನಿಮಗೆ. With auto clean model, filterless, one year comprehensive warranty ಇರುತ್ತೆ, ಟೆನ್ ಇಯರ್ಸ್ ಬಂದು ಮೋಟರ್ ವಾರಂಟಿ ಬರುತ್ತೆ. ಅದು ಕೂಡ ಒಂದು ಕಡಿಮೆ ಬಜೆಟಲ್ಲಿ. ಇಲ್ಲ ನಮಗೆ ಈ ಒಂದು ಫ್ಯಾನ್ ಸ್ಪೀಡ್ ತ್ರೀ ಸ್ಪೀಡ್ ಇರೋದು ಬೇಡ, ನಮಗೆ ಈ ಒಂದು ನೈನ್ ಸ್ಪೀಡ್ ಇರೋದು ಬೇಕು, B L D C with energy savings ಅಂತ ಹೋಗೋದಾದ್ರೆ ನಿಮಗೆ ತೌಸಂಡ್ ಫೋರ್ ಫಿಫ್ಟಿ ಸಕ್ಷನ್ ಪವರಲ್ಲಿ with B L D C ಬರುತ್ತೆ ನಿಮಗೆ. ಅದು ಕೂಡ ಫ್ಯಾನ್ ಸ್ಪೀಡ್ ಬಂದು ನೈನ್ ಸ್ಪೀಡು, ವಾರಂಟಿ ವೈಸ್ ಎಲ್ಲ ಬಂದ್ಬಿಟ್ಟು ಫೋರ್ ಪ್ಲಸ್ ಟೆನ್ ಇಯರ್ಸ್ ಬರುತ್ತೆ, ಇನ್ಕ್ಲೂಡಿಂಗ್ ಸ್ಟ್ಯಾಂಡರ್ಡ್ ಇನ್ಸ್ಟಾಲೇಷನ್ ಫ್ರೀ ಬರುತ್ತೆ ನಿಮಗೆ, ಡಕ್ಟಿಂಗ್ ಕಿಟ್ ಫ್ರೀ ಬರುತ್ತೆ ನಿಮಗೆ. ವಿತ್ ಎವ್ರಿ ತರ್ಟಿ ಅವರ್ಸ್ ಒಂದು ಟೈಮು ಚಿಮ್ನಿ ಬಂದು ಆಟೋಮೆಟಿಕಲಿ ಅದೇ ಕ್ಲೀನಿಂಗ್ ಆಗ್ತಾ ಇರುತ್ತೆ ನಿಮಗೆ. ಇಲ್ಲ ಟೂ ಫೀಟಲ್ಲಿ ಹೋಗ್ತೀರಾ ಅಂದರೆ ಟೂ ಫೀಟಲ್ಲಿ ಸಿಗುತ್ತೆ, ಟೂ ಪಾಯಿಂಟ್ ಫೈವ್ ಹೋಗ್ತೀರಾ ಟೂ ಪಾಯಿಂಟ್ ಫೈವ್ ಅಲ್ಲಿ ಹೋಗಿ. ಇಲ್ಲ ನಿಮಗೆ ಕಿಚನ್ ಇನ್ನೂ ದೊಡ್ಡದಾಗಿದೆ ತ್ರೀ ಫೀಟಲ್ಲಿ ಬೇಕಾ ಬೇಕಾದ್ರೆ ತ್ರೀ ಫೀಟಲ್ಲೇ ಹಾಕೊಳ್ಳಿ ಸರ್. ಬಾಕ್ಸ್ ಟೈಪ್ ಅಲ್ಲ ಅಷ್ಟೇ ಅಲ್ಲ ಸರ್, ನಿಮಗೆ ಒಂದು ಸ್ಲಾಂಟಲ್ಲೂ ಕೂಡ ಮಾಡಲ್ಸ್ ಬರುತ್ತೆ ನಿಮಗೆ. ಸ್ಲಾಂಟಲ್ಲಿ ಹೋಗ್ತೀರಾ ಅಂದರೆ thousand three fifty suction power, fan speed ಬಂದು ತ್ರೀ ಸ್ಪೀಡ್ ಆಪ್ಷನ್ ಇಂದ ಸ್ಟಾರ್ಟಿಂಗ್ ಬರುತ್ತೆ ನಿಮಗೆ. ಆದರೆ ಸಿಕ್ಸ್ಟಿ ಸೆಂಟಿಮೀಟರ್ ಸಿಗುತ್ತೆ, ನೈಂಟಿ ಸೆಂಟಿಮೀಟರ್ ಸಿಗುತ್ತೆ ವಿತ್ ಆಟೋ ಕ್ಲೀನ್ ಮಾಡಲ್ ನಿಮಗೆ. ಎವರಿ ತರ್ಟಿ ಅವರ್ಸ್ ಒಂದು ಟೈಮ್ ಚಿಮ್ನಿ ಆಟೋಮೆಟಿಕಲಿ ಅದೇ ಕ್ಲೀನಿಂಗ್ ಆಗ್ತಾ ಇರುತ್ತೆ. ನೀವು ಜಸ್ಟ್ ಆಯಿಲ್ ಒಂದು ರಿಮೂವ್ ಮಾಡ್ಕೊಂಡು ನೀವು ಕ್ಲೀನ್ ಮಾಡ್ಕೊಂಡ್ರೆ ಸಾಕು ನಿಮಗೆ. ಇಲ್ಲ ಟೂ ಫೀಟಲ್ಲಿ ಹೋಗ್ತೀರಾ ಟೂ ಫೀಟಲ್ಲಿ ಹೋಗಿ, ತ್ರೀ ಫೀಟಲ್ಲಿ ಹೋಗ್ತೀರಾ ತ್ರೀ ಫೀಟಲ್ಲಿ ಹೋಗಿ. ಒನ್ ಇಯರ್ ಕಂಪ್ರೆನ್ಸಿವ್ ವಾರಂಟಿ ಬರುತ್ತೆ, ಟೆನ್ ಇಯರ್ಸ್ ಬಂದು ಮೋಟರ್ ವಾರಂಟಿ ಬರುತ್ತೆ. ಒಂದು ಬೆಸ್ಟ್ ಪ್ರೈಸಿಂಗಲ್ಲಿ ಒಂದು ಕಡಿಮೆ ಬಜೆಟಲ್ಲಿ ಒಂದು ಒಳ್ಳೆ ಮಾಡೆಲ್ ಸಿಗುತ್ತೆ ನಿಮಗೆ. ಒಂದೇ ಮಾಡೆಲ್ ಅಲ್ಲ ನಿಮಗೆ, ಕರ್ವ್ ಮಾಡಲಲ್ಲಿ ಸ್ಲಾಂಟ್ ಮಾಡಲಲ್ಲಿ ಇನ್ನೂ ಒಂದು ಮಾಡೆಲ್ ಬರುತ್ತೆ ನಿಮಗೆ. ವಿತ್ ನಿಮಗೆ ನೀವು ಸ್ಟವ್ ಆನ್ ಮಾಡಿದ್ರೆ ಚಿಮ್ನಿ ಬಂದು ಆಟೋಮೆಟಿಕಲಿ ಅದೇ ಆನ್ ಆಗುತ್ತೆ ನಿಮಗೆ. ನಮ್ಮ ರೂಮ್ ಟೆಂಪ್ರೇಚರ್ಗಿಂತ ಸ್ವಲ್ಪ ಟೆಂಪ್ರೇಚರ್ ಇನ್ಕ್ರೀಸ್ ಆದರೂ ಚಿಮ್ನಿ ಬಂದು ಆಟೋಮೆಟಿಕಲಿ ಅದೇ ಆನ್ ಆಗುತ್ತೆ. ಫ್ಯಾನ್ ಸ್ಪೀಡ್ ಬಂದು ನಿಮಗೆ ತ್ರೀ ಸ್ಪೀಡ್ ಆಪ್ಷನ್ ಇರುತ್ತೆ ವಿತ್ ಆಟೋ ಕ್ಲೀನ್ ಮಾಡಲ್ ನಿಮಗೆ. ಇನ್ನು ವಾರಂಟಿ ವೈಸ್ ಬಂದು ನಿಮಗೆ ತ್ರೀ ಇಯರ್ಸ್ ಕಂಪ್ರೆನ್ಸಿವ್ ವಾರಂಟಿ ಬರುತ್ತೆ, ಟೆನ್ ಇಯರ್ಸ್ ಮೋಟರ್ ವಾರಂಟಿ ಬರುತ್ತೆ. ಅದು ಕೂಡ ಒಂದು ಬೆಸ್ಟ್ ಪ್ರೈಸಿಂಗಲ್ಲಿ. ಇದರಲ್ಲಿ ನಿಮಗೆ ಟೂ ಫೀಟಲ್ಲಿ ಬೇಡವಾ ನಿಮಗೆ, ಬೇಕಾದ್ರೆ ನಿಮಗೆ ತ್ರೀ ಫೀಟಲ್ಲಿ ಆಪ್ಷನ್ ಸಿಗುತ್ತೆ. ನಿಮ್ಗೆ ಟೂ ಫೀಟ್ ಬೇಡ ಅಂದರೆ ತ್ರೀ ಫೀಟಲ್ಲಿ ಹೋಗಿ, ಕಿಚನ್ ಸೈಜ್ ಎಲ್ಲ ದೊಡ್ಡದಾಗಿದೆ ಅಂದರೆ ನಿಮಗೆ ತ್ರೀ ಫೀಟಲ್ಲೂ ಕೂಡ ನಿಮಗೆ ಎರಡು ಮಾಡಲ್ ಬರುತ್ತೆ ನಿಮಗೆ. Thousand three fifty suction power, thousand six hundred suction power. With stove on ಮಾಡಿದ್ರೆ ಚಿಮ್ನಿ ಆನ್ ಆಗುವಂಥ ಫ್ಯೂಚರ್ಸ್ ಬೇಕು ಅಂದರೆ ಆ ಥರ ಮಾಡೋದು ಸಿಗುತ್ತೆ ನಮ್ಗೆ. ಆ ಥರ ಆಫರ್ ಬೇಡ, ಆ ಥರ ನಿಮಗೆ ಫ್ಯೂಚರ್ಸ್ ಅಂದರೆ ನಿಮಗೆ ವಿತೌಟ್ ನಿಮಗೆ ಸ್ಟವ್ ಅಂದರೆ ಚಿಮ್ನಿ ಆನ್ ಆನ್ ಆಗದೆ ಇರೋ ಫ್ಯೂಚರ್ ಇನ್ನೂ ಒಂದು ಮಾಡಲ್ ಬರುತ್ತೆ ನಿಮಗೆ. One year comprehensive warranty, ten years motor warranty ಇರುತ್ತೆ. ಅದನ್ನು ಬಿಟ್ಟರೆ ನಿಮಗೆ ಇನ್ನೊಂದು ಮಾಡಲ್ ಬರುತ್ತೆ with B L D C sir. B L D C ಬಂದು ನೀವು ಅವಾಗಲೇ ನೋಡಿದ್ರಿ ಕರ್ವ್ ಮಾಡಲಲ್ಲಿ ಮತ್ತೆ ನಿಮಗೆ ಬಾಕ್ಸ್ ಟೈಪ್ ಮಾಡಲಲ್ಲಿ ಸೇಮ್ ಆಸ್ it is ಅದೇ ಥರ ನಿಮಗೆ ತೌಸಂಡ್ ಸಿಕ್ಸ್ ಸಿಕ್ಸ್ಟಿ ಸಕ್ಷನ್ ಪವರಿಂದ ಸ್ಟಾರ್ಟಿಂಗ್ ಬರುತ್ತೆ ನಿಮಗೆ. ಫ್ಯಾನ್ ಸ್ಪೀಡ್ ಬಂದು ನೈನ್ ಸ್ಪೀಡ್ ಆಪ್ಷನ್. ನಾರ್ಮಲ್ ಎಲ್ಲ ಚಿಮ್ನಿನಲ್ಲೂ ನಿಮಗೆ ಫೈವ್ ಇಂಚಸ್ ಮಾತ್ರ ಡೋರ್ ಓಪನಿಂಗ್ ಬರುತ್ತೆ. ಕವರೇಜ್ ಏರಿಯಾ ಬಂದು ಫೈವ್ ಫೀಟ್ ಇರುತ್ತೆ. But Crompton B L D C model ಬಂದ್ಬಿಟ್ಟು ನಿಮಗೆ with nine inches door opening ಬರುತ್ತೆ. ಕವರೇಜ್ ಏರಿಯಾ ಬಂದು ನಿಮಗೆ ತುಂಬ ಜಾಸ್ತಿ ಬರುತ್ತೆ, ಅಪ್ ಟು ನೈನ್ ಫೀಟ್ವರೆಗೂ. ವಿತ್ ನಿಮಗೆ thousand six sixty suction power sir. Suction power ನೋಡಿ ಸರ್ ಯಾವ ಥರ ವರ್ಕ್ ಆಗುತ್ತೆ ಅಂತ. ಯಾವ ಚಿಮ್ನಿನಲ್ಲೂ ಈ ಥರ ವರ್ಕ್ ಆಗೋಲ್ಲ ಸರ್. ನೋಡಿ ಸರ್, ವುಡ್ಡು ವುಡ್ಡುನ ಅಷ್ಟು ಚೆನ್ನಾಗಿ ಎಳ್ಕೊಳ್ಳುತ್ತೆ, ಅಷ್ಟು ಸಕ್ಷನ್ ಕೆಪಾಸಿಟಿ ಈ ಮಾಡಲಲ್ಲಿ ಬರುತ್ತೆ ನಿಮಗೆ. ಇದರಲ್ಲಿ ನಿಮಗೆ ಟೂ ಫೀಟಲ್ಲಿ ಹೋಗ್ತೀರಾ ಅಂದರೆ ಟೂ ಫೀಟಲ್ಲಿ ಆಪ್ಷನ್ ಸಿಗುತ್ತೆ. ಟೂ ಫೀಟ್ ಬೇಡ ಅಂದರೆ ನಿಮಗೆ ಟೂ ಪಾಯಿಂಟ್ ಫೈವ್ ಫೀಟಲ್ಲಿ ಹೋಗಿ, ಟೂ ಪಾಯಿಂಟ್ ಫೈವ್ ಬೇಡ ತ್ರೀ ಫೀಟಲ್ಲಿ ಹೋಗಿ ಸರ್ ಬೇಕಾದ್ರೆ, ಅದು ಕೂಡ ಕಡಿಮೆ ಪ್ರೈಸಿಂಗಲ್ಲಿ, ಇನ್ಕ್ಲೂಡಿಂಗ್ ಸ್ಟ್ಯಾಂಡರ್ಡ್ ಇನ್ಸ್ಟಾಲೇಷನ್ ಫ್ರೀ ಬರುತ್ತೆ ನಿಮಗೆ. ಗ್ಯಾಲರಿಯಾದಲ್ಲಿ ತಗೊಂಡವ್ರಿಗೆ ಇನ್ನೂ ಪ್ರೈಸಿಂಗ್ ಕಡಿಮೆ ಬರುತ್ತೆ ಸರ್. ಇನ್ನು ಸ್ಟವ್ ಅಲ್ಲಿ ಬಂದ್ಬಿಟ್ಟು ನಿಮಗೆ ಎರಡು ಟೈಪ್ ಬರುತ್ತೆ, ಒಂದು ಹಾಬು ಇನ್ನೊಂದು ಕುಕ್ ಟಾಪ್. ಇಲ್ಲೇನು ನೋಡ್ತಾ ಇದ್ರು ಈ ಮಾಡಲ್ ಬಂದು cook top only table top series ಇರುತ್ತೆ ನಿಮಗೆ, ಟೇಬಲ್ ಮೇಲೆ ಮಾತ್ರ ಇಟ್ಕೊಂಡು ಯೂಸ್ ಮಾಡ್ತಾರೆ. ಇದ್ರಲ್ಲಿ ನಿಮಗೆ ಡಬಲ್ ರಿಂಗಲ್ಲಿ ಹೋಗ್ತೀರಾ, ತ್ರೀ ಬರ್ನರ್ ಹೋಗ್ತೀರಾ, ಫೋರ್ ಬರ್ನರ್ ಹೋಗ್ತೀರಾ, ಯಾವ ಮಾಡಲ್ ಬೇಕಾದ್ರೂ ಸಿಗುತ್ತೆ. ಇಲ್ಲ ಇದಕ್ಕಿಂತ ಆಪ್ಷನಲ್ ಹೋಗ್ತೀರಾ, ಆಪ್ಷನಲ್ ಮಾಡಲ್ ಸರ್ ಇದು, ಅದಕ್ಕಿಂತ ಹೈಯರ್ ಫ್ಲೇಮು ವಾರಂಟಿ ವೈಸ್ ಬಂದು two years comprehensive warranty, five years glass ಮತ್ತೆ ಬರ್ನರ್ಸ್ ವಾರಂಟಿ. ಇದ್ರಲ್ಲಿ ನಿಮಗೆ ಟೂ ಬರ್ನರ್ ಬೇಕಾ, ತ್ರೀ ಬರ್ನರ್ ಬೇಕಾ, ಫೋರ್ ಬರ್ನರ್ ಬೇಕಾ, ಯಾವ ತರ ಬೇಕು ನಿಮಗೆ, ಎಷ್ಟು ಬರ್ನರ್ ಬೇಕು ನಾನು ಕೊಡ್ತೀನಿ, ಅದು ಕೂಡ ಕಡಿಮೆ ಪ್ರೈಸಿಂಗಲ್ಲಿ. ಇಲ್ಲ ಸರ್, ನಮ್ಮ ಮನೆಗೆ ಜಾಸ್ತಿ ಜನ ಇದ್ದೀವಿ, ಕಿಚನ್ ಸೈಜು ತುಂಬಾ ದೊಡ್ಡದಾಗಿದೆ, ತಗೊಳ್ಳಿ ಸರ್ ಫೋರ್ ಬರ್ನರ್ಸು ಅದೇ ಮಾಡಲಲ್ಲೇ. ಮ್ಯಾನ್ಯುಯಲ್ ಬೇಡವಾ, ವಿತ್ ಆಟೋಮೆಟಿಕ್ ಬೇಕಾ, ನಾರ್ಮಲ್ ಎರಡೇ ಶೆಲ್ ಹಾಕೊಂಬಿಡಿ ಸರ್, ಬಿಲ್ಟಿನ್ ಆಟೋಮೆಟಿಕ್ ಇದರಲ್ಲೇ ಯೂಸ್ ಆಗುತ್ತೆ, ನಿಮಗೆ ಲೈಟ್ರ್ ಅವಶ್ಯಕತೆನೇ ಇಲ್ಲ. ಅದರಲ್ಲೂ ಕೂಡ ನಿಮಗೆ ಫೋರ್ ಬರ್ನರ್ಸ್ ಬೇಕಾ, ತ್ರೀ ಬರ್ನರ್ಸ್ ಬೇಕಾ, ಎರಡು ಆಪ್ಷನ್ ಸಿಗುತ್ತೆ ನಿಮಗೆ. ಒಂದು ಬಿಗ್ ಬರ್ನರ್ ಬರುತ್ತೆ, ಒಂದು ಮೀಡಿಯಂ ಬರ್ನರ್ ಬರುತ್ತೆ, ಎರಡು ಸ್ಮಾಲ್ ಬರ್ನರ್ ಬರುತ್ತೆ. ಸ್ಮಾಲ್ ಬರ್ನರ್ ಅಂದ್ರೂ ಕೂಡ ನಿಮಗೆ one point five kilowatts completely ನಿಮಗೆ ಒಂದು ಸ್ಪಿಲ್ ಪ್ರೊಟೆಕ್ಷನ್ ಇರುತ್ತೆ, ಒಂದು ಡ್ರಾಪ್ ನೀರು ಬಿದ್ರೂ ಕೂಡ ಒಳಗಡೆ ತಗೊಳ್ಳಲ್ಲ ಸರ್, ಅಷ್ಟು ನಿಮಗೆ ಸೇಫ್ಟಿ ಇರುತ್ತೆ ನಿಮಗೆ. With auto ignition model five years ಬಂದು ನಿಮಗೆ ಗ್ಲಾಸು ಮತ್ತು ಬರ್ನರ್ಸ್ ವಾರಂಟಿ ಇರುತ್ತೆ, ಟೂ ಇಯರ್ಸ್ ಬಂದು ಓವರ್ ಆಲ್ ಕಾಂಪ್ರಹೆನ್ಸಿವ್ ವಾರಂಟಿ ಇರುತ್ತೆ. ನಿಮಗೆ ಎರಡು ಅಡಿ ಮಾಡಲ್ ಬೇಕಾದ್ರೂ ಸಿಗುತ್ತೆ, ಎರಡೂವರೆ ಅಡಿ ಮಾಡಲ್ ಬೇಕಾದ್ರೂ ಸಿಗುತ್ತೆ ನಿಮಗೆ. ಇದೆಲ್ಲ ಬೇಡ, ನಿಮ್ಗೆ ಆಪ್ಷನಲ್ ಮಾಡಲ್ ಬೇಕು ಅಂತಂದ್ರೆ ಸರ್ ತಗೊಳ್ಳಿ ಈ ಥರ ಮಾಡಲ್ ನೀವು with safety device model sir. ಈಗ ಮಕ್ಕಳು ಯಾರಾದರೂ ಇರ್ತಾರೆ, ಬರ್ತಾರೆ, ಗ್ಯಾಸ್ ವಾಲ್ ತಿರುಗಿಸ್ಬಿಡ್ತಾರೆ, ಗ್ಯಾಸ್ ಲೀಕೇಜ್ ಆಗುತ್ತೆ, ಸ್ಮೆಲ್ ಬರೋವರೆಗೂ ಗೊತ್ತಾಗಲ್ಲ. ಬಟ್ ಈ ಥರ ಮಾಡಲ್ಸಲ್ಲಿ ಏನಂದ್ರೆ ನಿಮಗೆ ಅದಕ್ಕೋಸ್ಕರ ಸ್ಪೆಸಿಫಿಕ್ ಆಗಿ sir with safety device option. ನೀವು ಯೂಸ್ ಮಾಡೋ ಟೈಮಲ್ಲಿ ಹಾಲು ಏನಾರ ಉಕ್ಕಿ ಫ್ಲೇಮ್ ಆಫ್ ಆಗುತ್ತೆ, ಇಲ್ಲ ಗಾಳಿ ಬಂದು ಫ್ಲೇಮ್ ಆಫ್ ಆಗುತ್ತೆ, ನೀವೆಲ್ಲ ಔಟ್ ಸೈಡ್ ಇರ್ತೀರಾ ಅಂತ ಟೈಮಲ್ಲಿ ಗ್ಯಾಸ್ ವಾಲ್ ಬಂದು ಆಟೋಮೆಟಿಕಲಿ ಅದೇ ಕಟ್ ಆಫ್ ಆಗುತ್ತೆ ಸರ್. ಇದೆಲ್ಲ ಬಂದ್ಬಿಟ್ಟು ಗ್ಲಾಸಿ ಫಿನಿಶಿಂಗು. ನಿಮಗೆ ಗ್ಲಾಸಿ ಫಿನಿಶಿಂಗ್ ಬೇಡ ಅಂದರೆ ಬೇಕಾದ್ರೆ ಮ್ಯಾಟ್ ಫಿನಿಶಿಂಗಲ್ಲಿ ಹೋಗಿ ವಿತ್ ಸ್ಕ್ರಾಚ್ ಪ್ರೂಫ್ ಸರ್. ಇದು ನೋಡಿ ಸರ್, ಸರ್ ಕಾಣಿಸೋದೇ ಇಲ್ಲ ಸರ್ ಸ್ಕ್ರಾಚು, ಅದು ಕೂಡ ಫುಲ್ ಬ್ರಾಸಲ್ಲಿ ಸರ್. ನೀವು ಅವಾಗಲೇ ನೋಡಿದ ಮಾಡಲ್ ಬಂದು ನಿಮಗೆ ಸೆಮಿ ಬ್ರಾಸು, ಬಟ್ ಈ ಮಾಡಲ್ ಬಂದ್ಬಿಟ್ಟು ನಿಮ್ಗೆ ಎರಡು ಬರ್ನರು ಕೂಡ ಕಂಪ್ಲೀಟ್ಲಿ ಬ್ರಾಸೇ ಬರುತ್ತೆ ನಿಮಗೆ. ವಿತ್ ಆಟೋ ಇಗ್ನಿಷನ್ ಈ ಮಾಡಲ್ ಬರುತ್ತೆ, with spill proof, safety device option, normal ಒಂದೇ ಒಂದು ಸಿಂಗಲ್ ಶೆಲ್ ಹಾಕೊಂಬಿಟ್ರೆ ಸಾಕು sir. With eight M M toughen glass, glass ಮತ್ತು ಬರ್ನರ್ಸಿಗೆ ಟೂ ಇಯರ್ಸ್ ವಾರಂಟಿ. ಇದರಲ್ಲಿ ನಿಮಗೆ ತ್ರೀ ಬರ್ನರ್ ಬೇಕಾ, ತ್ರೀ ಬರ್ನರ್ ಸಿಗುತ್ತೆ ನಿಮಗೆ. ಸರ್ ತ್ರೀ ಬರ್ನರ್ ಬೇಡ ನಮಗೆ, ನಾವು ಈಗ ತ್ರೀ ಬರ್ನರ್ ಯೂಸ್ ಮಾಡೋಲ್ಲ ಅಂತಂದರೆ ಸರ್ ಫೋರ್ ಬರ್ನರ್ ಹೋಗಿ ಸರ್, ಫೋರ್ ಬರ್ನರಲ್ಲೂ ಆಪ್ಷನ್ ಸಿಗುತ್ತೆ ನಿಮಗೆ. ಸೇಮ್ ಸೈಜಲ್ಲಿ ಟೂ ಪಾಯಿಂಟ್ ಫೈವ್ ಫೀಟಲ್ಲಿ four burners model sir, with auto ignition, with safety device, with matte finishing, with premium model sir. ಇದು ಕ್ರಾಂಪ್ಟನಲ್ಲೇ ಪ್ರೀಮಿಯಂ ಸೆಗ್ಮೆಂಟ್ ಮಾಡಲ್ ನಿಮಗೆ. ಸರ್ ನಿಮ್ಗೆ ಇಷ್ಟೊಂದು ಬಜೆಟಲ್ಲಿ ಬೇಡ, ಒಂದು ಸ್ವಲ್ಪ ಸಿಂಪಲ್ ಆಗಿ ಹೋಗ್ತೀರಾ ಅಂದರೆ ಸಿಂಪಲ್ ಆಗಿ ಇನ್ನೂ ಒಂದು ಮಾಡಲ್ ಬರುತ್ತೆ ನಿಮಗೆ ಟೂ ಫೀಟಲ್ಲಿ four burners with auto ignition plus safety device. ಇಲ್ಲ ನಿಮ್ಗೆ ಟೂ ಫೀಟೇ ಬೇಡ ಅಂದರೆ ನಿಮಗೆ ಟೂ ಪಾಯಿಂಟ್ ಫೈವ್ ಫೀಟಲ್ಲಿ ಹೋಗಿ ಬೇಕಾದರೆ ಅದು ಕೂಡ ಆಪ್ಷನ್ ಸಿಗುತ್ತೆ ನಿಮಗೆ. ನಮಗೆ ಆ ಥರ ಯಾವ ಥರ ಮಾಡಲ್ಸ್ ಬೇಡ ನಮಗೆ, ಅದಕ್ಕಿಂತ ಒಂದು ಸ್ವಲ್ಪ ಲೇಟೆಸ್ಟ್ ವರ್ಷನ್ನು, ಲೇಟೆಸ್ಟ್ ಅದಕ್ಕಿಂತ ಅಪ್ಡೇಟ್ ಮಾಡಲ್ ಯಾವ್ದಾದ್ರು ತೋರಿಸಿ ಅಂತ ಬರೋದಾದ್ರೆ ಬನ್ನಿ ಸರ್ ಈ ಮಾಡಲ್ಗೆ. ಸರ್ ಈ ಮಾಡಲ್ ನೇಮೇ ಆಪ್ ಟೈಮ್ ಅಂತ ಸರ್. ನೀವು ಬರೀ ಈ ಒಂದು ಸ್ಟವ್ ತಗೊಂಡೋಗಿ ವಿತ್ ಟೈಮರು ಕೂಡ ಸೆಟ್ ಮಾಡ್ಬೋದು ಈ ಮಾಡಲಲ್ಲಿ. ಇದು ಕೂಡ ನಿಮಗೆ ಕಂಪ್ಲೀಟ್ಲಿ ಫುಲ್ ಬ್ರಾಸ್ ಬರುತ್ತೆ ನಿಮಗೆ, ಬರ್ನರ್ಸ್ ಎಲ್ಲ ಬಂದ್ಬಿಟ್ಟು including auto ignition model sir. ನೀವು ಜಸ್ಟ್ ಆಟೋ ಇಗ್ನಿಷನ್ ನೀವು ಪ್ರೆಸ್ ಮಾಡಿದ್ರೆ ಸಾಕು, ಬಿಲ್ಟಿನ್ ಆಟೋ ಇಗ್ನಿಷನ್ ಇದರಲ್ಲೇ ಇರುತ್ತೆ ನಿಮಗೆ. ನೋಡಿ ನೋಡ್ತಾ ಇರ್ಬೋದು, ಆಟೋ ಇಗ್ನಿಷನ್ ಇದರಲ್ಲೇ ಬರುತ್ತೆ. Plus safety device option use ಮಾಡೋ ಟೈಮಲ್ಲಿ ಹಾಲು ಉಕ್ಕಿ ಗಾಳಿ ಫ್ಲೇಮ್ ಆಫ್ ಆಗುತ್ತೆ ಅಂತ ಟೈಮಲ್ಲಿ ಆಟೋಮೆಟಿಕಲಿ ಅದೇ ಕಟ್ ಆಫ್ ಆಗುತ್ತೆ ಸರ್. ಅದು ಬೇಡ ಅಂದರೆ ಒಂದು ಬಿಗ್ ಬರ್ನರ್ ಏನು ಬರುತ್ತೋ three point five kilowatts up to three hours ನೀವು ಟೈಮರು ಕೂಡ ಸೆಟ್ ಮಾಡಿಬಿಡ್ಬೋದು ಸರ್. ನಿಮ್ಗೆ ಇಷ್ಟು ನಿಮಿಷಕ್ಕೆ ನಿಮಗೆ ಸ್ಟವ್ ಆಫ್ ಆಗಬೇಕು, ಇಷ್ಟು ಅವರ್ಗೆ ಅಷ್ಟು ನಿಮಗೆ ಆಫ್ ಆಗಬೇಕು ಅಂತೇಳಿ ಅಪ್ ಟು ತ್ರೀ ಅವರ್ಸು ನೀವು ಟೈಮರು ಕೂಡ ಸೆಟ್ ಮಾಡಿಬಿಡ್ಬೋದು ಸರ್. ನೀವು ಏನು ಟೈಮಿಂಗ್ ಸೆಟ್ ಮಾಡ್ತೀರೋ ಅಷ್ಟು ನಿಮಿಷ ಆಗ್ತಂಗೆ ಆಟೋಮೆಟಿಕಲಿ ಅದೇ ಕಟ್ ಆಫ್ ಆಗುತ್ತೆ. ಇದರಲ್ಲಿ ನಿಮಗೆ ತ್ರೀ ಫೀಟಲ್ಲಿ ಹೋಗ್ತಾರೆ ಅಂದರೆ ತ್ರೀ ಫೀಟಲ್ಲಿ ಫೋರ್ ಬರ್ನರ್ ಸಿಗುತ್ತೆ ಸರ್. ತ್ರೀ ಫೀಟಲ್ಲಿ ಬೇಡ ನಮಗೆ, ಟೂ ಪಾಯಿಂಟ್ ಫೈವ್ ಫೀಟ್ ಸಾಕು. ಟೂ ಪಾಯಿಂಟ್ ಫೈವ್ ಫೀಟಲ್ಲಿ ಫೋರ್ ಬರ್ನರ್ಸ್ ಹೋಗ್ತೀರಾ, ಫೋರ್ ಬರ್ನರ್ಸ್ ಹೋಗಿ ಸರ್. ಫೋರ್ ಬರ್ನರ್ಸ್ ಬೇಡ ನಮಗೆ, ತ್ರೀ ಬರ್ನರ್ಸ್ ಸಾಕು. ಬೇಕಾದ್ರೆ ತ್ರೀ ಬರ್ನರ್ಸು ಸೇಮ್ ಫ್ಯೂಚರ್ಸಲ್ಲಿ ಕೊಡ್ತೀನಿ ಸರ್. ಅಷ್ಟು ಸ್ಪೇಸ್ ಇಲ್ಲ ನಮಗೆ ಅಂದರೆ ಬೇಕಾದ್ರೆ ಟೂ ಫೀಟಲ್ಲಿ ಫೋರ್ ಬರ್ನರ್ಸ್ ಸರ್.
ಟೂ ಫೀಟಲ್ಲಿ ಬೇಕಾದ್ರೆ ಫೋರ್ ಬರ್ನರ್ಸಲ್ಲಿ ಹೋಗ್ಬೋದಾಗುತ್ತೆ ಸರ್. ನಮಗೆ ಟೂ ಫೀಟಲ್ಲಿ ಬೇಡ, ಸ್ಪೇಸ್ ತುಂಬ ಜಾಸ್ತಿ ಇದೆ, ನಮಗೆ ಬರ್ನರ್ಸ್ ಬಂದ್ಬಿಟ್ಟು ಫೈವ್ ಬರ್ನರ್ಸ್ ಬೇಕು ಸರ್. ಫೈವ್ ಬರ್ನರ್ಸಲ್ಲಿ ಒಂದು ಕಿಚನ್ ಸೆಟಪ್ ಸರ್ ಇದು. ಫೈವ್ ಬರ್ನರ್ಸಲ್ಲಿ ಒಂದು ಕಿಚನ್ ಸೆಟಪ್. ಇದೆಲ್ಲ ಬಂದ್ಬಿಟ್ಟು ಕಂಪ್ಲೀಟ್ಲಿ ನಿಮಗೆ ವಿತ್ ಐರ್ಲ್ಯಾಂಡ್ ಚಿಮ್ನಿ ಬರುತ್ತೆ ನಿಮಗೆ, with open kitchen type. Normal ಎಲ್ಲ ಚಿಮ್ನಿಲೂ ಬಂದ್ಬಿಟ್ಟು ನಿಮಗೆ ವಾಲಲ್ಲಿ ಫಿಟ್ ಮಾಡ್ತಾರೆ, ಬಟ್ ಈ ಮಾಡಲ್ ಬಂದ್ಬಿಟ್ಟು ನಿಮಗೆ ಸೀಲಿಂಗಲ್ಲಿ ಫಿಟ್ ಮಾಡ್ತಾರೆ ನಿಮಗೆ. Thousand three fifty suction power with auto clean model ನಿಮಗೆ, ವಿತ್ ಫೈವ್ ಬರ್ನರ್ಸು ಸ್ಟವ್ ನಿಮಗೆ. ಅಂದರೆ ಇದೇ ಮಾಡಲ್ಗೆ ಇದೇ ಹಾಕೋಬೇಕು ಅಂತ ಇದ್ರೆ ಬೇಕಾದ್ರೆ ನೀವು ಫೋರ್ ಬರ್ನರ್ಸ್ ಬೇಕಾದ್ರೂ ಹಾಕೋಬೋದಾಗುತ್ತೆ. ತ್ರೀ ಪಾಯಿಂಟ್ ಫೈವ್ ಕಿಲೋವಾಟ್ಸ್ ಒಂದು ಬರ್ನರ್ ಬರುತ್ತೆ, ಟೂ ಪಾಯಿಂಟ್ ಫೈವ್ ಕಿಲೋವಾಟ್ಸ್ ಎರಡು ಬರ್ನರ್ ಬರುತ್ತೆ, ಒನ್ ಪಾಯಿಂಟ್ ಫೈವ್ ಕಿಲೋವಾಟ್ಸ್ ಎರಡು ಬರ್ನರ್ ಬರುತ್ತೆ. With completely full brass with up to three hours timer ಕೂಡ ಸೆಟ್ ಮಾಡ್ಕೋಬೋದಾಗುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಒಂದು ಆಸೆ ಇರುತ್ತೆ ಸರ್, ಮದುವೆ ಆದಮೇಲೆ ಅವ್ರು ಅನ್ಕೊಂತಾರೆ, ತೋ ಅಮ್ಮನ ಮನೇಲಿ ಇದ್ದಾಗಲೂ ನಾನೇ ಪಾತ್ರೆ ತೊಳಿಬೇಕು, ಗಂಡನ ಮನೆಗೆ ಬಂದ್ಮೇಲೂ ನಾನೇ ಪಾತ್ರೆ ತೊಳಿಬೇಕು, ಇಲ್ಲ ಅಂದರೆ ಒಬ್ರು ಕೆಲಸದವ್ರು ನಿಕ್ಕೊಬೇಕು ಸರ್. ಅದೆಲ್ಲ ಬಿಟ್ಬಿಡಿ ಈಗ. ಅದಕ್ಕೋಸ್ಕರನೇ ಪಾತ್ರೆ ತೊಳೆಯೋಕೆ ಒಂದು ಮಿಷಿನ್ ಸರ್, ಡಿಶ್ ವಾಷರ್. ಇದ್ರ ನೇಮೇ ಡಿಶ್ ವಾಷರ್ ಸರ್. ಇದರಲ್ಲಿ ಏನಿಲ್ಲ, ನೀವು ಪಾತ್ರೆ ಎಲ್ಲ ತೊಗೊಂಬಂದ್ಬಿಟ್ಟು ಸರ್ ನೀವು ಫಿಲ್ ಮಾಡಿಬಿಟ್ರೆ ಸಾಕು. ಫಿಲ್ ಮಾಡಿ ಪ್ರೋಗ್ರಾಮ್ ಸೆಲೆಕ್ಟ್ ಮಾಡಿದ್ರೆ ಆಟೋಮೆಟಿಕಲಿ ಅದೇ ವಾಶ್ ಆಗುತ್ತೆ ನಿಮಗೆ. ಇಲ್ಲೇನು ನೋಡ್ತಾ ಇದ್ರೆ ಈ ಮಾಡಲ್ ಬಂದ್ಬಿಟ್ಟು ನಿಮಗೆ ಫೋರ್ಟೀನ್ ಪ್ಲೇಸ್ ಸೆಟ್ಟಿಂಗ್ಸ್ ಬರುತ್ತೆ ನಿಮಗೆ. ಫೋರ್ಟೀನ್ ಪ್ಲೇಸ್ ಸೆಟ್ಟಿಂಗ್ಸ್ ಅಂದರೆ ನಾವು ಫೋರ್ಟೀನ್ ಮೆಂಬರ್ಸ್ ಏನು ಯೂಸ್ ಮಾಡ್ತೀವೋ ಅಟ್ ಎ ಟೈಮ್ ಒಂದು ಫೋರ್ಕು, ಒಂದು ಸ್ಪೂನು, ಒಂದು ಪ್ಲೇಟು, ಒಂದು ಗ್ಲಾಸು, ಒಂದು ಬೌಲು, ಈ ಥರ ನಿಮಗೆ ಫೋರ್ಟೀನ್ ಸೆಟ್ಸ್ ಯೂಸ್ ಮಾಡ್ಬೋದಾಗುತ್ತೆ. ಅಷ್ಟೇ ಅಲ್ಲ, ನೀವು ಪ್ಲೇಟ್ಸ್ ಪ್ಲೇಟ್ಸ್ ಇಲ್ಲ, ಪ್ಲೇಟ್ಸ್ ಕಡಿಮೆ ಇದೆ, ನೀವು ಕಡಾಯಿ ಯೂಸ್ ಮಾಡ್ಬೋದು, ಕಡಾಯಿ ಯೂಸ್ ಮಾಡ್ಬೋದು ಸರ್. ಕಡಾಯಿ ಆದರೂ ಯೂಸ್ ಮಾಡಿ, ಕುಕ್ಕರ್ ಆದರೂ ಯೂಸ್ ಮಾಡಿ. ವಿತ್ ಅಡ್ಜಸ್ಟಬಲ್ ರ್ಯಾಕ್ಸ್ ಆಪ್ಷನ್ ಇರುತ್ತೆ ನಿಮಗೆ. ಇನ್ ಕೇಸ್ ನೀವು ಪಾತ್ರೆ ಏನಾದ್ರು ನಿಮಗೆ ಬಾಟಮಲ್ಲಿ ಏನಾರು ಹೈಟ್ ಇಟ್ಟಿರ್ತೀರಾ, ವಿತ್ ರ್ಯಾಕ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲ ಟಾಪಲ್ಲಿ ಏನಾರು ಹೈಟ್ ಇಟ್ಟಿರ್ತೀರಾ, ಬೇಕಾದ್ರೆ ರ್ಯಾಕ್ ಡೌನ್ ಮಾಡ್ಕೊಳ್ಳಿ, ಎರಡು ಕೂಡ ಆಪ್ಷನ್ ಇರುತ್ತೆ. ವಿತ್ ಸ್ಟೈನ್ ಇನ್ನರೆಲ್ಲ ಬಂದ್ಬಿಟ್ಟು ನಿಮಗೆ ಸ್ಟೈನ್ಲೆಸ್ ಸ್ಟೀಲ್ ಕ್ಯಾವಿಟಿ ಬರುತ್ತೆ. ಸ್ಟೈನ್ಲೆಸ್ ಸ್ಟೀಲ್ ಅಂದರೆ mint quality stainless steel sir. ನಿಮಗೆ ಟ್ವೆಂಟಿ ಫೋರ್ ಅವರ್ಸ್ ನಿಮಗೆ ಟೈಮರು ಕೂಡ ಸೆಟ್ ಮಾಡ್ಬೋದಾಗುತ್ತೆ ಸರ್. ಡಿಶ್ ವಾಷರ್ ಬೇಕಾದ್ರೆ ನಮಗೆ ನಾಳೆ ನಾವು ಎದ್ದೇಳೋ ವರ್ಷದಲ್ಲಿ ಆನ್ ಆಗಿ ಪಾತ್ರೆ ವಾಶ್ ಆಗಬೇಕು ಅಂತಂದರೆ ರಾತ್ರಿ ಎಲ್ಲ ಫಿಲ್ ಮಾಡಿಬಿಟ್ಟು ನೀವು ಸ್ವಿಚ್ ಆನ್ ಮಾಡಿಬಿಟ್ಟು ನೀವು ಟೈಮಿಂಗ್ ಸೆಲೆಕ್ಟ್ ಮಾಡಿದ್ರೆ ಆಟೋಮೆಟಿಕಲಿ ಅದೇ ಆನ್ ಆಗಿ ಅದೇ ವಾಷಿಂಗ್ ಆಗಿ ಅದೇ ಡ್ರೈಯಿಂಗ್ ಆಗಿರುತ್ತೆ ಸರ್. ನೀವು ಕ್ರಾಂಪ್ಟನಲ್ಲಿ ಬರೀ ನಿಮಗೆ ಚಿಮ್ನಿ ಮತ್ತು ಹಾಬ್ ಮಾತ್ರ ಅಷ್ಟೇ ಅಲ್ಲ, ನಿಮಗೆ ಇವನ್ ಓವೆನ್ ಬರುತ್ತೆ. ಓವೆನ್ ಕೂಡ ನಿಮಗೆ ಬಿಲ್ಟ್ ಇನ್ ಓವೆನ್ನು. ನಿಮ್ಗೆ ಓವೆನ್ಸಲ್ಲಿ ಎರಡು ಬರುತ್ತೆ ನಿಮಗೆ, ಒಂದು ಮೈಕ್ರೋವೇವು, ಒಂದೊಂದು ಓವೆನ್ನು. ಇಲ್ಲಿ ಏನು ಇರ್ತದೆ ಇದ್ರೆ ಈ ಮಾಡಲ್ ಬಂದ್ಬಿಟ್ಟು ನಿಮಗೆ twenty five litre capacity microwave ಬರುತ್ತೆ ವಿತ್ ಕನ್ವೆನ್ಷನ್ ಮಾಡಲು. ನಿಮ್ಗೆ ಇದರಲ್ಲಿ ಅಂದರೆ ವಿತ್ ರಿಹೀಟ್ ಬೇಕಾದ್ರೂ ಮಾಡ್ಕೋಬೋದಾಗುತ್ತೆ, ವಿತ್ ಬೇಕಿಂಗ್ ಬೇಕಾದ್ರೂ ಮಾಡ್ಕೋಬೋದಾಗುತ್ತೆ. ಟೂ ಇನ್ ಒನ್ ಆಪ್ಷನ್ ಇರುತ್ತೆ, ವಿತ್ ಗ್ರಿಲ್ ಆಪ್ಷನ್ ಕೂಡ ನಿಮಗೆ ಕಂಪ್ಲೀಟ್ಲಿ ನಿಮಗೆ ಟಚಬಲ್ ಆಪ್ಷನ್ ಇರುತ್ತೆ sir. Only for heating purpose ಅಂದರೆ ಇದರಲ್ಲೇ ಇನ್ನೂ ಒಂದು ಮಾಡಲ್ ಬರುತ್ತೆ ನಿಮಗೆ twenty litre capacity only for heating purpose with deep frost. ನೀವೀಗ ಫ್ರಿಜ್ಜಲ್ಲಿ ಏನಾದರೂ ಇಟ್ಟಿರ್ತೀರಾ, ತುಂಬ ಗಟ್ಟಿ ಇರುತ್ತೆ, ನಾರ್ಮಲ್ ಮೋಡಿಗೆ ತರಬೇಕು ಅಂದರೆ ನಿಮಗೆ ತುಂಬ ಟೈಮ್ ತಗೊಳುತ್ತೆ. ಅದೇ ಒಂದು ನಿಮಗೆ ಮೈಕ್ರೋವೇವಲ್ಲಿ ಇಟ್ಬಿಟ್ಟು ನೀವು ಟೈಮ್ ಸೆಲೆಕ್ಟ್ ಮಾಡಿ ವಿತಿನ್ ಟೂ ಮಿನಿಟ್ಸಲ್ಲಿ ನಾರ್ಮಲ್ ಮೋಡಿಗೆ ಬಂದ್ಬಿಡುತ್ತೆ ಸರ್. ಕುಕಿಂಗ್ ಎಲ್ಲ ನಿಮ್ಗೆ ತುಂಬ ಬೇಗ ಆಗುತ್ತೆ ಸರ್. ನಮಗೆ ಒಂದು ಮೈಕ್ರೋವೇವ್ ಬೇಡ, ನಮಗೆ ಒಂದು ಸ್ವಲ್ಪ ಬಿಗ್ಗರ್ ಕೆಪಾಸಿಟಿ ಬೇಕರಿನಲ್ಲಿ ಯೂಸ್ ಮಾಡ್ತಾರಲ್ಲ ಆ ಥರ ನಮ್ಗೆ ಓವೆನ್ಸ್ ಎಲ್ಲ ಬೇಕು ಅನ್ನೋದಾದರೆ ನಿಮ್ಗೆ ಓವೆನ್ಸಲ್ಲಿ ಹೋಗ್ಬೋದಾಗುತ್ತೆ. ಇಲ್ಲೇನು ಇರ್ತಾ ಇದ್ರೆ ಈ ಮಾಡಲ್ ಬಂದ್ಬಿಟ್ಟು seventy eight litre capacity sir. Seventy eight litre capacity oven twelve programs ಬರುತ್ತೆ ನಿಮಗೆ. ನಾರ್ಮಲ್ ಎಲ್ಲದರಲ್ಲೂ ನಿಮಗೆ ಏಯ್ಟ್ ಪ್ರೋಗ್ರಾಮ್ಸು, ಸಿಕ್ಸ್ ಪ್ರೋಗ್ರಾಮ್ಸು ಈ ಥರ ಬರುತ್ತೆ. ಬರುತ್ತೆ ಕ್ರಾಂಪ್ಟನಲ್ಲಿ ಬಂದ್ಬಿಟ್ಟು ನಿಮಗೆ ಸ್ಟಾರ್ಟಿಂಗೇ ಟ್ವೆಲ್ ಪ್ರೋಗ್ರಾಮ್ಸ್ ಬರುತ್ತೆ ಸರ್ ವಿತ್ ಕನ್ವೆನ್ಷನ್ನು. ನಿಮ್ಗೆ ಇದರಲ್ಲಿ ನಿಮಗೆ ಟಾಪ್ ಟಾಪ್ ಹೀಟ್ ಬೇಕಾ ಟಾಪ್ ಹೀಟ್ ಯೂಸ್ ಯೂಸ್ ಮಾಡ್ಕೊಳ್ಳಿ, ಬಾಟಮ್ ಹೀಟ್ ಬೇಕಾ ಬಾಟಮ್ ಯೂಸ್ ಮಾಡ್ಕೊಳ್ಳಿ. ವಿತ್ ಕನ್ವೆನ್ಷನ್, ಕನ್ವೆನ್ಷನ್ ಅಂದರೆ ವಿತ್ ಫ್ಯಾನ್ ಮೋಡ್ ಅಂದರೆ ಕನ್ವೆನ್ಷನ್ ಮೋಡ್ ಅಂತಾರೆ, ಆ ಥರ ಬೇಕಾದ್ರೆ ಯೂಸ್ ಮಾಡ್ಕೋಬೋದಾಗುತ್ತೆ ಸರ್. ವಿತ್ ಬಾರ್ಬಿಕ್ಯೂ ಸೀರೀಸು ಒಂದು ಫುಲ್ ಕೋಳಿ ತಗೊಂಬಂದು ಇಟ್ಬಿಟ್ಟು ಬೇಕಾದ್ರೆ ಕಂಪ್ಲೀಟ್ಲಿ ತಂದೂರ್ ಮಾಡ್ಕೊಂಡು ತಿನ್ಬೋದು ಸರ್. ಕ್ರಾಂಪ್ಟನಲ್ಲಿ ಬಿಟ್ಟರೆ ಬೇರೆ ಯಾವ ಬ್ರ್ಯಾಂಡಲ್ಲೂ ಬರೋಲ್ಲ ಅಂತ ಹೇಳ್ಬೋದಾಗುತ್ತೆ ಬೇಕಾದ್ರೆ ಸರ್. ಇಷ್ಟು ಕಡಿಮೆ ಪ್ರೈಸಿಂಗಲ್ಲಿ with barbecue with air fryer twelve twelve functionality three D convection model sir.
ನಿಮಗೆ two years over all comprehensive warranty ಇರುತ್ತೆ. ನಿಮಗೆ ತ್ರೀ ಇಯರ್ಸ್ ಬಂದು ಮ್ಯಾಗ್ನೆಟ್ರಾನ್ ಮತ್ತು ಕ್ಯಾವಿಟಿ ವಾರಂಟಿ ಬರುತ್ತೆ ಸರ್. ಆಷಾಢ ಮುಗ್ದು ಶ್ರಾವಣ ಬಂತು ಅಂದರೆ ನನ್ನ ಮಗ ಟಾಪಾಗಿ ಬರ್ತಾನೆ ಅಂತಾರೆ. ಅದಲ್ಲ ಸರ್, ಆಷಾಢ ಮುಗ್ದು ಶ್ರಾವಣ ಬಂತು ಅಂದರೆ ಬನ್ನಿ ಗ್ಯಾಲರಿಯಾದಲ್ಲಿ ಒಂದು ಕಡಿಮೆ ಪ್ರೈಸಿಂಗಲ್ಲಿ ಒಂದು ಪ್ರೀಮಿಯಂ ಮಾಡಲು ನಾನು ನಿಮಗೆ chimney, stove, dish washer, oven ಕೊಡ್ತೀನಿ ನಿಮಗೆ. ಆಫರ್ಸ್ ಬರ್ಸ್ಬೇಕು ಬರ್ತೀರಾ ಸರ್? ಕ್ರಾಂಪ್ಟನಲ್ಲಿ ಸ್ಟವ್ ಆನಾದ್ರೆ ಚಿಮ್ನಿ ಆನ್ ಆಗೋ, ಸ್ಟವ್ ಆನಾದ್ರೆ ಚಿಮ್ನಿ ಬಂದು ಆಟೋಮೆಟಿಕಲಿ ಅದೇ ಆನ್ ಆಗುತ್ತೆ ನಿಮಗೆ. Three years comprehensive warranty, standard installation free ಬರುತ್ತೆ ನಿಮಗೆ. ಸ್ಟವ್ ಆನಾದ್ರೆ ಚಿಮ್ನಿ ಬಂದು ಆಟೋಮೆಟಿಕಲಿ ಅದೇ ಆನ್ ಆಗುತ್ತೆ ನಿಮಗೆ. Sixty centi sixty centimetre two feet model only for eighteen thousand five hundred ರುಪೀಸಿಗೆ ನಾನು ನಿಮಗೆ ಕೊಡ್ತೀನಿ ಸರ್. ನಿಮ್ಮ ಮಾರ್ಕೆಟಲ್ಲಿ ಎಲ್ಲೇ ತೊಗೊಂಡು ಟ್ವೆಂಟಿ ತ್ರೀ ತೌಸಂಡು, ನಾನು ಬರೀ ಏಯ್ಟೀನ್ ತೌಸಂಡ್ ಫೈವ್ ಹಂಡ್ರೆಡಿಗೆ ಕೊಡ್ತೀನಿ. ಇದು ಸ್ಪೆಷಲ್ ಆಫರು ಓನ್ಲಿ ಫಾರ್ ಈ ಮಂತಲ್ಲಿ ಮಾತ್ರ. ಅದನ್ನ ಬಿಟ್ಟರೆ ನೀವು ಕಾರ್ಡ್ ಯೂಸ್ ಮಾಡ್ತೀರಾ, ನಿಮ್ಗೆ ಕಾರ್ಡ್ ಡಿಸ್ಕೌಂಟ್ ಸಪ್ರೇಟ್ ಕೊಡ್ತೀನಿ. ಇಷ್ಟಲ್ದಲ್ಲೇ ನಿಮಗೆ ಈ ಒಂದು ಗ್ಯಾಲರಿಯಾದಲ್ಲಿ ತೊಗೊಂಡವ್ರಿಗೆ ಅದು ಅಡಿಷನಲ್ ಡಿಸ್ಕೌಂಟು ಸಪ್ರೇಟ್ ಕೊಡ್ತೀವಿ ಸರ್. ಇದೊಂದೇ ಸ್ಟೋರ್ ಅಂತಲ್ಲ, ನಮ್ದು ಇನ್ನೂ ನಾಲ್ಕು ಇನ್ನೂ ಮೂರು ಬ್ರಾಂಚ್ ಇದೆ. ಇದೊಂದು ಬ್ರಾಂಚ್, ಇದು ಸೇರಿ ನಮ್ಮದು ನಾಲ್ಕನೇ ಬ್ರಾಂಚು. ಅತ್ತಿಬೆಲೆ ಒಂದು ಶೋರೂಮ್ ಇದೆ. ಅತ್ತಿಬೆಲೆ ಬಂದ್ಬಿಟ್ಟು ಮಲ್ಟಿ ಬ್ರಾಂಡ್ ಔಟ್ಲೆಟ್ ಅದು. ಅಲ್ಲಿ ಫೇಬರ್ ಹೋಗ್ತಾರೆ, ಎಲಿಕಾ ಹೋಗ್ತಾರೆ, ಎಲ್ಲ ಚಿಮ್ನಿ ಬೇಕಾದ್ರೂ ನೀವು ತಗೋಬೋದಾಗುತ್ತೆ. ಚಿಮ್ನಿ, ಹಾಬು, ಡಿಶ್ ವಾಷರು. ಅದನ್ನ ಬಿಟ್ಟರೆ ಎಲೆಕ್ಟ್ರಾನಿಕ್ ಸಿಟಿಲಿ ಇನ್ನೊಂದು ಕ್ರಾಂಪ್ಟನ್ ಎಕ್ಸ್ಕ್ಲೂಸಿವ್ ಶಾಪ್ ಇದೆ, ನೀವು ಅಲ್ಲಿ ಬೇಕಾದ್ರೂ ವಿಸಿಟ್ ಮಾಡ್ಬೋದು. ಅದನ್ನ ಬಿಟ್ಟರೆ ಕೆಂಗೇರಿ ಇದೆ. ನೆಕ್ಸ್ಟ್ ಈ ಬ್ರಾಂಚ್ ಬಂದ್ಬಿಟ್ಟು ಅಂದ್ರಳ್ಳಿ. ಆಲ್ ಓವರ್ ಬ್ಯಾಂಗ್ಳೂರ್ ಬಂದ್ಬಿಟ್ಟು ನಿಮಗೆ ಬಜಾಜ್ ಇ ಎಮ್ ಐಯಲ್ಲಿ ಫ್ರೀನೇ ಆಗುತ್ತೆ ನಿಮಗೆ. ಔಟ್ ಆಫ್ ಸಿಟಿ ಬಂದ್ಬಿಟ್ಟು ನಮ್ದು ಏನಂದರೆ ಇ ಎಮ್ ಐ ಆಪ್ಷನ್ ಇಲ್ಲ. ವಿತ್ತು ನಿಮಗೆ ಬೇಕಾದ್ರೆ ಮಾಡಲ್ ಯಾವ್ದಾದ್ರು ಸೆಲೆಕ್ಟ್ ಮಾಡಿದ್ರೆ ಫೋನಲ್ಲೇ ಆಗಿರ್ಬೋದು, ಇಲ್ಲ ನಾರ್ಮಲ್ ಕ್ಯಾಟ್ಲಾಗ್ ನೋಡಿ ನಾವು ಮಾಡಲ್ ಬೇಕಾದ್ರೆ ನಿಮಗೆ ಡಿಸ್ಪ್ಯಾಚ್ ಮಾಡ್ತೀವಿ. ಡಿಸ್ಪ್ಯಾಚಿಂಗ್ ಏನು ಬರುತ್ತೋ ನಿಮಗೆ ಟ್ರಾನ್ಸ್ಪೋರ್ಟ್ ಅಮೌಂಟು ನೀವೇ ಪೇ ಮಾಡಬೇಕಾಗುತ್ತೆ. ಇನ್ಸ್ಟಾಲೇಷನ್ ಬಂದು ನಾವೇ ಮಾಡ್ಸ್ಕೊಂಡು ಕೊಡ್ತೀವಿ ಸರ್ ಕಂಪ್ನಿಯಿಂದ.
ಸರ್, ಕೊನೆಯದಾಗಿ ನಿಮ್ಮನ್ನು ಯಾವ ಥರ ಕಾಂಟ್ಯಾಕ್ಟ್ ಮಾಡ್ಕೋಬೇಕಾಗುತ್ತೆ?
ಸರ್, ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಒಂದು ಕಾಲ್ ಮಾಡಿ, ಇಲ್ಲ ಒಂದು ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕಿ. ನಿಮ್ಗೆ ಏನು ಡೀಟೇಲ್ ಬೇಕೋ ನಾನು ಕೊಡ್ತೀನಿ. ನಾನು ಕೊಡಲಿಲ್ಲ ಅಂದರೆ ಅದರಲ್ಲಿ ಇನ್ನೂ ನಾಲ್ಕು ನಂಬರ್ ಇರುತ್ತೆ ನಿಮಗೆ. ಎಲ್ಲ ಬ್ರಾಂಚು ಕೂಡ ಅಲ್ಲೇ ನಂಬರ್ ಶೋ ಆಗುತ್ತೆ ನಿಮಗೆ. ನೀವು ನಿಯರೆಸ್ಟ್ ಯಾವ ಬ್ರಾಂಚ್ ಹತ್ರ ಆಗುತ್ತೋ ಆ ನಂಬರಿಗೆ ಜಸ್ಟ್ ಒಂದು ಕಾಲ್ ಮಾಡಿ, ನಿಮ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ ಸರ್.